1938ನೇ ಸಾಲಿನಲ್ಲಿ ಸಿರಿಗೆರೆ ಶ್ರೀ ಮಧುಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಒಂದು ಮಠ, ಪಾಲ್ಗುರ್ಕೆ ಸಿರಿಗೆರೆ ಎರಡು ಮಠ, ಅದರ ಬ್ರಾಂಚ್ಗಳು ಇವೆಲ್ಲವನ್ನು ಯೂನಿಫೈ ಮಾಡಿ 1938ರಲ್ಲಿ ಶ್ರೀ ಮಧುಜೈನಿ ಸದ್ಧರ್ಮ ಸಿಂಹಾಸನ ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ ಶ್ರೀ ತರಳಬಾಳು ಜಗದ್ಗುರು ಬ್ರಾಹ್ಮಣ ಮಠ ಅಂತೇಳಿ ನಾಮಕರಣ ಮಾಡಿದ್ರು, ಯೂನಿಫೈ ಮಾಡಿದ್ರು. ಇಲ್ಲಿ ಶ್ರೀಗಳು ಅಂತ ಹೇಳಿದ್ರೆ ಮಧುಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ತರಳಬಾಳು ಜಗದ್ಗುರು ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ. ಇದು ಗುರುಶಾಂತ ಸ್ವಾಮಿ ಮಾಡಿದಂಥದ್ದು ಅಲ್ವಾ? ಇದಾದ್ಮೇಲೆ 19 ಅವರು ದೈವಾಧೀನ ಆಗ್ತಾರೆ, ಶಿವಾಧೀನ ಆಗ್ತಾರೆ. 40ನೇ ಸಾಲಿನಲ್ಲಿ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳನ್ನ ಪಟ್ಟಕ್ಕೆ ತಂದು ಅಲ್ಲಿ ಅವರು ಆಡಳಿತವನ್ನ ಮಾಡ್ಕೊಂಡು ಬಂದರು. ಶಿವಕುಮಾರ ಸ್ವಾಮಿಗಳು ತಮ್ಮ ಕಾಲಾವಧಿಯಲ್ಲಿ ಎಲ್ಲಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಮಕ್ಕಳಿಗೆ ವಿದ್ಯೆ ಸಿಗಬೇಕು, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ವಿದ್ಯೆ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಹೈಸ್ಕೂಲ್ಗಳನ್ನ, ಕಾಲೇಜುಗಳನ್ನ ಮಾಡಿ, ಇಂಜಿನಿಯರಿಂಗ್ ಕಾಲೇಜುಗಳನ್ನ ಮಾಡಿ ವಿದ್ಯಾಭ್ಯಾಸ ಮತ್ತು ಮಾಡಿದರು. ಈ ಮಠಕ್ಕೆ ಮೊದಲು ತುಕಾಲಿ ಮಠ ಅಂತ ಇತ್ತು, ಅದನ್ನ ಗುರು ಮಠ ಅಂತ ಹೇಳಿ ಪರಿವರ್ತನೆ ಮಾಡಿದ್ರು. ಕೀರ್ತಿ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಸಲ್ತದೆ. ಶಿವಕುಮಾರ ಸ್ವಾಮಿಗಳು 60ನೇ ವರ್ಷ ಆಗುವಂತಹ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಈ ಮಠದಲ್ಲಿ 300 ವರ್ಷದ ಪರಂಪರೆ ಇದೆ. ಈ ಪರಂಪರೆ ಪ್ರಕಾರ 60ನೇ ವರ್ಷಕ್ಕೆ ಪ್ರತಿಯೊಬ್ಬರು ನಿರ್ಗಮಿಸಬೇಕು ಅಂತ ಹೇಳಿ ಅವರು ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ 79ನೇ ಇಸ್ವಿಯಲ್ಲಿ ಪಟ್ಟವನ್ನ ಕಟ್ತಾರೆ. ಅದು ಬಹಳ, ಇದು ಬಹಳ ಸ್ಪಷ್ಟವಾಗಿ ಏನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಶ್ರೀಮದ್ ಪಾಲ್ಕುರ್ಕೆ ಸಿರಿಗೆರೆ ಶ್ರೀ ತರಳಬಾಳು ಜಗದ್ಗುರು ಬ್ರಹ್ಮಮಠ, ಇದು ಬಹಳ ಇಂಪಾರ್ಟೆಂಟ್. ಇದು ಮೂಲ ಮಠ, ಇದು ನಮ್ಮ ಸಿರಿಗೆರೆ ಸಂಸ್ಥೆ ಮೂಲ ಮಠ. 1990 ಇಸ್ವಿಯಲ್ಲಿ ಈಗಿನ ಶಿವಮೂರ್ತಿ ಸ್ವಾಮಿಗಳು ಒಂದು ಪತ್ರದ ಮುಖ 22/7ಕ್ಕೆ ಒಂದು ಪತ್ರ ಬರೀತಾರೆ. 90ನೇ ಇಸ್ವಿಯಲ್ಲಿ ಎಲ್ಲ ಭಕ್ತರಿಗೆ ಬರೆದು ನೀವು ಬಂದು ಜನಾಶೀರ್ವಾದ ಆಶೀರ್ವಾದ ತಗೊಂಡೋಗ್ಬೇಕು ಅಂತ. 22ನೇ ತಾರೀಕು ಭಕ್ತರೆಲ್ಲ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ 90 ಇಸ್ವಿಯಲ್ಲಿ ಏನ್ ಮಾಡ್ತಾರೆ, ಒಂದು ಡೀಡನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ರು. ಆ ರೆಡಿ ಮಾಡಿಟ್ಕೊಂಡಂತದ್ದು ಇಂಗ್ಲಿಷ್ನಲ್ಲಿತ್ತು. ಅದಕ್ಕೆ ಭಕ್ತಾದಿಗಳು ಒಂದು ಸಿಗ್ನೇಚರ್ ತಗೋತಾರೆ. ಆ ಡೀಡ್ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿಯವರೆಗೂ ಇದ್ದಂಥದ್ದು ಮಧುಜೈನಿ ಸದ್ಧರ್ಮ ಸಿಂಹಾಸನ ಪಾಲ್ಗೊಳ್ಳಿಗೆ ಸಿರಿಗೆರೆ. ಇಲ್ಲಿ ಏನ್ ಮಾಡ್ತಾರೆ, ಶ್ರೀ ಮಧುಜೈನಿ ಸದ್ಧರ್ಮ ಸಿಂಹಾಸನಾಧೀಶ ತರಳಬಾಳು ಜಗದ್ಗುರು ಅಂತೇಳಿ ಆ ಟ್ರಸ್ಟ್ಗೆ ಹೆಸರನ್ನು ಇಡ್ತಾರೆ ಅಲ್ವಾ, ಹೊಸ ಹೆಸರನ್ನು ಇಡ್ತಾರೆ. ಇಲ್ಲಿ ಪಾಲ್ಗುಣಿಕೆ ಸಿರಿಗೆರೆ ಮಾಯ ಆಗೋಯ್ತು. ಹಳೆ ಮಠ ರೂಢಿ ಆಗ್ಬಿಟ್ರು, ಹಳೆ ಮಠ ಉಳಿಯೋಲ್ಲ. ಹಳೆ ಮಠದ ಈ 77ನೇ ಇಸ್ವಿಯಲ್ಲಿ ಒಂದು ಸಾಧು ಸದ್ಧರ್ಮ ಸಂಘ ಅಂತ ಒಂದು ಬೈಲಾವನ್ನ ಹಿರಿಯ ಶ್ರೀಗಳು ಮಾಡಿದ್ರು. ಆ ಬೈಲಾದಲ್ಲಿ ಎಲ್ಲ ಬ್ರಾಂಚ್ಗಳು, ಎಲ್ಲ ಅಧ್ಯಕ್ಷರು, ಸಂಘದ ಅಧ್ಯಕ್ಷರು ಒಬ್ಬ ಪೀಠಾಧಿಕಾರಿಯನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿದ್ರೆ ಸಂಘದ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಭಕ್ತರು ಎಲ್ಲರೂ ಸೇರಿ ಒಬ್ಬ ಪೀಠಾಧಿಕಾರಿಯನ್ನ ಆಯ್ಕೆ ಮಾಡಬೇಕು. ಆ ಪೀಠಾಧಿಕಾರಿ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಭಕ್ತರು ಆಯ್ಕೆ ಮಾಡಿದಂತ ಪೀಠಾಧಿಕಾರಿ ಒಂದು ವೇಳೆ ಇದ್ದಂತ ಜಗದ್ಗುರುಗೆ ಒಪ್ಪಿಗೆ ಆಗಿಲ್ಲ ಅಂದ್ರೂ ಕೂಡ ಭಕ್ತರ ತೀರ್ಮಾನವೇ ಅಂತಿಮ ಅಂತ ಹೇಳಿ ಅವರು ಬಯಲಾದಲ್ಲಿ ಬಂದರು. 90ನೇ ಇಸ್ವಿಯಲ್ಲಿ ಒಂದು ಟ್ರಸ್ಟ್ ಅನ್ನ ಇವರು ಏನ್ ಮಾಡ್ಕೊಂಡ್ರು, ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ತರಳಬಾಳು ಜಗದ್ಗುರು ಬ್ರಹ್ಮನ್ ಮಠ. ಇಲ್ಲಿ ಪಾಲ್ಗುರಿಗೆ ಸಿರಿಗೆಯನ್ನು ಬಿಟ್ಟು ಹಳೆ ಮಠವನ್ನ ಮುಗಿಸ್ಬಿಟ್ರು. ಅಲ್ಲಿ ಕ್ಲೋಸ್ ಆಯ್ತು ಹಳೆ ಮಠ, ಒಂದು ಹೊಸ ಖಾಸಗಿ ಮಠವನ್ನ ಪ್ರಾರಂಭ ಮಾಡಿದಾಯ್ತು. ಅದೇ ಹೆಸರು, ಅದೇ ಟೈಟಲ್ ಡೀಡಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಇವರು ಜನರಿಗೆ ಕಣ್ಣೀರು ಮಣ್ಣೆರಚುದು ಅಂತ ಹೇಳ್ತಾರಲ್ಲ, ಒಂಥರ ಜನರಿಗೆ ಗೊತ್ತಾಗ್ಲಿಲ್ಲ, ಯಾರಿಗೂ ಗೊತ್ತಾಗ್ಲಿಲ್ಲ ಈ ಪಾಲ್ಗುರಿಗೆ ಸಿರಿಗೆರೆ ಬಿಟ್ಟೋಗಿದೆ, ಇದು ಹೊಸ ಒಂದು ಖಾಸಗಿ ಮಠ ಆಗಿದೆ ಅಂತ ಹೇಳಿ ಯಾರಿಗೂ ಮಾಡಲಿಲ್ಲ. ಮಾಡಿಕೊಂಡು ಆಮೇಲೆ ಒಂದು ಹೇಳ್ತಾರೆ, ಈ ಜಗದ್ಗುರು ತರಳಬಾಳು ಜಗದ್ಗುರು ಸದ್ಧರ್ಮ ಸಿಂಹಾಸನಕ್ಕೆ ಬರುವಂತ ಆಸ್ತಿಗಳು ಯಾವುದಂದ್ರೆ ಹಿಂದೆ ಇರುತ್ತಲ್ಲ ಮಧುಜೋಳಿ ಸದ್ಧರ್ಮ ಸಿಂಹಾಸನ, ಪಾಲ್ಗುರಿಕೆ ಮತ್ತು ಸಿರಿಗೆರೆ, ಆ ಎಲ್ಲ ಆಸ್ತಿಗಳು ಕೂಡ ಈ ಮಠಕ್ಕೆ ಹೊಂದಿಸ್ಕೊಂಡ್ರು, ಇದು ಬರಬೇಕು ಅಂತ ಹೇಳಿದ್ರು. ಹಿಂದೆ ಬೇರೆ ಹೇಳಿದ್ರು ಈ ಎಲ್ಲ ಮಠದ ಆಸ್ತಿಗಳು ಮಠದ ಆಸ್ತಿ, ಇದಕ್ಕೆ ಭಕ್ತರಿಗೆ ಹಕ್ಕಿದೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಸ್ವಾಮೀಜಿಗಳು ಡೀಡನ್ನು ಮಾಡಿಕೊಂಡಂತ ಸಂದರ್ಭದಲ್ಲಿ ಈ ಡೀಡಿನಲ್ಲಿ ಯಾರಿಗೂ ಯಾವ ಅಧಿಕಾರ ಇಲ್ಲ, ಸಂಪೂರ್ಣ ಅಧಿಕಾರ ನನಗೆ ಇದೆ ಮತ್ತು ಸಂಪೂರ್ಣ ಮಠದ ಆಸ್ತಿ ವ್ಯವಹಾರಗಳು ಕೂಡ ನನ್ನ ಹೆಸರಲ್ಲೇ ಆಗಬೇಕು ಅಂತ ಹೇಳಿ ಸಂಪೂರ್ಣ ಡೀಡನ್ನ ತಮ್ಮ ಸೋಲೋ ಸರ್ವಾಧಿಕಾರಿ ಮನೋಭಾವದಿಂದ ಬದಲಾವಣೆ ಮಾಡಿಕೊಂಡು ಹಳೆ ಮಠವನ್ನು ನುಂಗಿ ಹಾಕಿ ಹಳೆ ಮಠದ ಹೆಸರನ್ನು ಅಳಿಸಿ ಹೊಸ ಮಠವನ್ನು ಪ್ರಾರಂಭ ಮಾಡುವಂತ ಕೆಲಸ ಮಾಡಿಕೊಂಡು ಅಲ್ಲಿಂದ ಇವರು ಏಕಚಕ್ರಾಧಿಪತ್ಯ ಮೇಲ್ಕೊಂಡು ಬರ್ತಾರೆ.
ಪೀಠಾಧಿಪತಿಗಳು ಅವ್ರದೇ.
ಪೀಠಾಧಿಪತಿಗಳು ಅವರೇ. ಆಮೇಲೆ ಮುಂದೆ ಇವರ ಪ್ರಕಾರ ಪೀಠಾಧಿಪತಿಯನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿದ್ರೆ ಈಗಿರುವಂತ ಶಿವಮೂರ್ತಿ ಸ್ವಾಮಿಗಳು ಏನು ಆಥರಾಗಿದ್ದಾರೆ ಆ ಒಂದು ಟ್ರಸ್ಟ್ ಪ್ರಕಾರ ಅವರಿಗೆ ಸಂಪೂರ್ಣ ಅಧಿಕಾರ, ಸಮಾಜಕ್ಕೆ ಯಾರಿಗೂ ಯಾವ ಅಧಿಕಾರ ಇಲ್ಲ, ಸಮಾಜದ ಭಕ್ತರ ಎಲ್ಲ ಅಧಿಕಾರವನ್ನು ಕಿತ್ಕೊಂಡ್ಬಿಟ್ಟಿದ್ದಾರೆ.
ಸಮಾಜಕ್ಕಿಲ್ಲ.
ಎಲ್ಲರೂ ಕೂಡ ಮೂಕ ಪ್ರೇಕ್ಷಕರು ಅಷ್ಟೇ.
ಪರಂಪರೆ
ಆ ಪರಂಪರೆ ಏನಿತ್ತು ಮಠ ಪೀಠಾಧಿಪತಿಯನ್ನು ಆಯ್ಕೆ ಮಾಡುವುದು, ಆ ಪರಂಪರೆಗೆ ಯಾವುದೇ ಬೆಲೆ ಇಲ್ಲ. 77 ಬೈಲ ಕೂಡ ಇಲ್ಲಿ ವೈಂಡಪ್ ಆಗುತ್ತೆ. 77 ಬೈಲಾಗೆ ಯಾವ ಮೂರು ಕಾಸಿನ ಮರ್ಯಾದೆ ಕೂಡ ಇಲ್ಲ. ಇದನ್ನು ಮಾಡಿಕೊಂಡು ಇವರು ತಮಗೆ ಬೇಕಾದವ್ರನ್ನ ಇಟ್ಕೋಬಹುದು, ಬೇಡದವ್ರನ್ನ ಕಿತ್ತು ಬಿಸಾಕ್ಬೋದು. ಈ ಬ್ರಾಂಚ್ಗಳಿದ್ದಾವೆ ನಮ್ಮ ಮಠಕ್ಕೆ ಒಂದು 8, 10, 7, 8 ಬ್ರಾಂಚ್ಗಳಿದ್ದಾವೆ. ಅಲ್ಲಿಯ ಸ್ವಾಮೀಜಿಗಳನ್ನ ನೇಮಕ ಮಾಡುವಂತ ಸಂಪೂರ್ಣ ಅಧಿಕಾರ ಇವರಿಗೆ, ಅವ್ರು ಬೇಡ ಅಂದ್ರೆ ಅವ್ರು ಕಿತ್ತಾಕೋ ಅಧಿಕಾರ ಇವರಿಗೆ ಅಂತ ಮಾಡಿಕೊಂಡು ಮಠದಲ್ಲಿದ್ದಂತ ಒಬ್ಬೊಬ್ಬರನ್ನೇ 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 ಎಲ್ಲರನ್ನೂ ಕಿತ್ತಾಕುವಂತ ಬಂದರು.
ನಂತರ ಈಗ ರಾಜಣ್ಣವರು ಹೇಳಿದಾಗೆ ಸಿದ್ದಯ್ಯನವ್ರನ್ನ ಕಿತ್ತಾಕಿದಾಗ ಇದು ಕ್ವಶನ್ ಬಂತು. ಅವ್ರು ಏನ್ ಕಿತ್ತಾಕಿದ್ರಿ ಅಂತ ಬಂದಾಗ ಇವರು ಅವಾಗ ಟ್ರಸ್ಟ್ ಡೀಡ್ ಅನ್ನ ಮುಂದೆ ತಂದರು. ಈ ಟ್ರಸ್ಟ್ ಡೀಡ್ ಪ್ರಕಾರ ನನಗೆ ಸಂಪೂರ್ಣವಾದಂತ ಅಧಿಕಾರ ಇದೆ, ನಾನು ಏನ್ ಬೇಕಾದ್ರೂ ಮಾಡ್ಬೋದು, ನಿಮ್ಗೆ ಕೇಳುವಂತ ಅಧಿಕಾರ ಯಾರಿಗೂ ಇಲ್ಲ ಅಂದಾಗ ಈಗ ಇಡೀ ಸಮಾಜಕ್ಕೆ ಇದುವರೆಗೂ ಏನು ಮುಚ್ಚಿಟ್ಟಿದ್ರು ಇದು ಈಗ ಬೆಳಕಿಗೆ ಬರಬೇಕಾಗಿದೆ. ಈ ಮಠ ಭಕ್ತರದೇ ಹೊರತು ಯಾವುದೇ ವೈಯಕ್ತಿಕ ವ್ಯಕ್ತಿಯ ಅಲ್ಲ. ಇಲ್ಲಿ ಅವರು ಮಾಲೀಕರಲ್ಲ, ಸ್ವಾಮೀಜಿಯವರು ಮಾಲೀಕರಲ್ಲ, ಆ ಸ್ವತ್ತನ್ನ ನೋಡಿಕೊಳ್ಳುವಂತ ಜವಾಬ್ದಾರಿಯನ್ನು ಹೊತ್ಕೊಂಡಂತ ಮೇಲ್ವಿಚಾರಕರಷ್ಟೇ ಸ್ವಾಮಿಗಳು.
ಸ್ವಾಮಿಗಳು ಅಲ್ಲ.
ಈ ರೀತಿ ಆಮೇಲೆ ಸಂಘವನ್ನು ರಚನೆ ಮಾಡಿದ್ರು. ಈಗ ಒಂದು ಇತ್ತಿತ್ತಲಾಗಿ ಸಂಘ ರಚನೆ ಮಾಡಿದ್ರು. 30 ವರ್ಷಗಳಿಂದ ಆ ಸಂಘಕ್ಕೆ ಸದಸ್ಯರು ನೋಂದಾವಣೆ ಆಗಿಲ್ಲ, ಸದಸ್ಯರನ್ನ ನೋಂದಾವಣೆಯೂ ಮಾಡಲಿಲ್ಲ, ಸಂಘದ ಚುನಾವಣೆಗಳು ಕೂಡ ನಡೆಯಲಿಲ್ಲ, ಯಾವುದೇ ಚುನಾವಣಾ ವೇಳಾಪಟ್ಟಿ ಆಗಲಿಲ್ಲ, ಯಾವುದೇ ಸರ್ಕಾರದ ಪರ್ಮಿಷನ್ ಕೂಡ ತಗೊಂಡಿಲ್ಲ. ತಮಗೆ ಯಾರ್ಯಾರು ಮನಸ್ಸಿಗೆ ಬೇಕೋ ಅವ್ರನ್ನ ನೀ ತಾಲೂಕು ಅಧ್ಯಕ್ಷ, ನೀ ಜಿಲ್ಲಾ ಅಧ್ಯಕ್ಷ, ನೀ ಈ ಮಠಕ್ಕೆ, ನೀ ಈ ಮಠಕ್ಕೆ ಅಂತ ಹೇಳ್ಕೊಂಡು ಬರುವಂತ ಸರ್ವಾಧಿಕಾರಿ ಮನೋಭಾವನೆಯನ್ನ ಇವತ್ತು ಅವರು ಬೆಳೆಸ್ಕೊಂಡು ಬಂದ್ರು. ಇದನ್ನ ನಾವು ಪ್ರಶ್ನೆ ಮಾಡ್ಬೇಕು ಅಂತೇಳಿ 4ನೇ ತಾರೀಕು, ಇದುವರೆಗೂ ಇದು ಗೌಪ್ಯವಾಗಿತ್ತು, ಒಳೊಳಗೇನೆ ಎಲ್ಲರೂ ಮನಸ್ಸಲ್ಲಿ ಕೇಳ್ತಾ ಇತ್ತು. ಅವತ್ತು ನಾವೆಲ್ಲ ಸಮಾಜದ ಎಲ್ಲ ಮುಖಂಡರು, ಬಹುತೇಕ ಬಹಳ ದೊಡ್ಡ ದೊಡ್ಡ ಹಿರಿಯರು, ಶಿವಶಂಕರಪ್ಪನವರ ಒಂದು ಅಧ್ಯಕ್ಷತೆಯಲ್ಲಿ ಸಮಾಜವನ್ನ ಕಟ್ಟಿ ಬೆಳೆಸಲಿಕ್ಕೆ ಯಾರು ನಿರಂತರ ಶ್ರಮ ವಹಿಸಿದ್ರು ಅವರೆಲ್ಲರೂ ಕೂಡ 4ನೇ ತಾರೀಕು ದಾವಣಗೆರೆಯ ಅಪೂರ್ವ ಹೋಟೆಲ್ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದಷ್ಟೇ, ಈ 90 ಇಸ್ವಿಯಲ್ಲಿ ರಚನೆ ಆದಂತಹ ಟ್ರಸ್ಟ್ ಡೀಡ್ ರದ್ದಾಗಬೇಕು. ಆ ಟ್ರಸ್ಟ್ ಡೀಡ್ ಪ್ರಕಾರ ಪೀಠಾಧಿಕಾರಿ ಆಯ್ಕೆ ಆಗಬಾರ್ದು, 77 ಬೈಲಾ ಪ್ರಕಾರ ಪೀಠಾಧಿಕಾರಿಗಳ ಆಯ್ಕೆ ಆಗಬೇಕು ಮತ್ತು ಸಂಘಕ್ಕೆ ಯಾವುದೇ ಮಾನ್ಯತೆ ಇಲ್ಲ. ಈ ಎಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ಒಂದು 25-30 ಜನದ ಒಂದು ಸಮಿತಿಯನ್ನು ಮಾಡಿ ಶ್ರೀಗಳವರನ್ನ ಭೇಟಿ ಆಗಬೇಕು, ಸಿರಿಗೆರೆ ಸ್ವಾಮಿಗಳನ್ನ ಭೇಟಿ ಆಗಬೇಕು, 18ನೇ ತಾರೀಕು ಭೇಟಿಯಾಗಿ ಅವ್ರ ಗಮನಕ್ಕೆ ತರಬೇಕು ಅನ್ನೋದು ಇಷ್ಟೇ ಕೂಡ ಚರ್ಚೆ ಆಯಿತು. ಚರ್ಚೆ ಆದ್ರೆ 5ನೇ ತಾರೀಕು ಇವರು ಸಭೆ ಕರೀತಾರೆ, ಮಠದಲ್ಲಿ ಸಭೆ ಕರೆದು ಹೇಳ್ತಾರೆ, ಇವರು ರಿಸಾರ್ಟ್ ಅಲ್ಲಿ ಸಭೆ ಮಾಡ್ತಾರೆ, ಅಲ್ಲಿ ರಿಸಾರ್ಟ್ ಯಾರು ಹೋಗ್ತಾರೆ, ಎಲ್ಲ ಕುಡುಕರು ಹೋಗೋದು ಅಂತ ಹೇಳಿ ಒಬ್ಬ ಸ್ವಾಮೀಜಿ ಅವರ ಬಾಯಲ್ಲಿ ಹೇಳ್ತಾರೆ, ಒಬ್ಬ ಪೀಠವನ್ನು ಅಲಂಕರಿಸಿದಂತ ಸ್ವಾಮೀಜಿ ಸನ್ಮಾನ್ಯ ಶಿವಶಂಕರಪ್ಪನವರು ಇವತ್ತು ಅತ್ಯಂತ ಹಿರಿಯ ವ್ಯಕ್ತಿಗಳು, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು, ನಮ್ಮ ಸಮಾಜದ ಹಿರಿಯರು. ಇವತ್ತು ಇದೇ ಸಿರಿಗೆರೆ ಮಠಕ್ಕೆ ಕೋಟಿ ಕೋಟಿ ಕೋಟಿಗಟ್ಟಲೆ ದುಡ್ಡನ್ನು ಕೊಟ್ಟಂತವರು, ಕೊಟ್ಟಾಗ ದುಡ್ಡು ಕೊಟ್ಟಾಗ ಅವ್ರನ್ನ ಕರೆದು ಸನ್ಮಾನ ಮಾಡಿ ಹಾಡಿ ಹರಿಸಿದವರು ಇವತ್ತು ಆ ಶಿವಶಂಕರಪ್ಪನವ್ರ ಬಗ್ಗೆ ಮತ್ತು ಅವತ್ತು ಬಂದಂತ ಸಾವಿರ ಸಾವಿರ 500 ಜನ ಭಕ್ತಾದಿಗಳು ಬಂದಿದ್ರು, ಎಲ್ಲರೂ ಕೂಡ ಇವರು ಕರೆದಂತ ರೀತಿ ಎಲ್ಲ ಕುಡುಕರು ರಿಸಾರ್ಟಲ್ಲಿ ಸಭೆ ಮಾಡಿದ್ದಾರೆ. ನಾವು ಯಾರಿಗೂ ಅವಕಾಶ ಕೊಡೋದಿಲ್ಲ. ಅವರೇನಿದ್ರು ಬಂದು ನಮ್ಮ ಸಂಘಕ್ಕೆ ಒಂದು ಅಧ್ಯಕ್ಷ ಪತ್ರ ಕೊಡಲಿ. ಸಂಘದ ಅಧ್ಯಕ್ಷನೇ ಅಸಿಂಧು. ಸಂಘದ ಅಧ್ಯಕ್ಷ ಏನಿದ್ದಾರೆ ಅಸಿಂಧು ಅವರು is not authorised according to law.
ಇಲ್ವೇ ಇಲ್ಲ.
ಕಾನೂನು ಪ್ರಕಾರ, ಬೈಲಾ ಪ್ರಕಾರ ಸಂಘದ ಅಧ್ಯಕ್ಷ is not authorised ಅಧ್ಯಕ್ಷ. ಹಾಗಾಗಿ ಇವತ್ತು ಆ ಸಂಘ ಕೂಡ ಕ್ಯಾನ್ಸಲ್, ಈ ಟ್ರಸ್ಟ್ ಕೂಡ ಕ್ಯಾನ್ಸಲ್ ಆಗಿದೆ. ಇವತ್ತು ಈ ಸಂಬಂಧವಾಗಿ ಅದಕ್ಕೆ ನಾವು ಏನ್ ಮಾಡಿದ್ವಿ, ಈಗ ಒಂದು ವಿಚಾರ ಮಾಡಿದ್ವಿ. ಇವತ್ತು ಸ್ವಾಮೀಜಿಯವರು ನಮ್ಮೆಲ್ಲರ ಗೌರವಕ್ಕೆ ಧಕ್ಕೆ ತರುವಂತ ಕೆಲಸ ಮಾತಾಡಿದ್ದಾರೆ. ಅಲ್ಲಿ ಹೋದವರೆಲ್ಲ ಕುಡುಕರು ಅಂತ ಏನು ಹೇಳಿದ್ದಾರೆ, ಇದು ನಮ್ಮ ಗೌರವಕ್ಕೆ ಧಕ್ಕೆ ಬಂದಿದೆ, ನಮ್ಮ ಮಾನ ನಷ್ಟ ಆಗಿದೆ. ಆದ್ರಿಂದ ನಾವೆಲ್ಲರೂ ಕೂಡ ಇವತ್ತು ಆ ಸಿರಿಗೆರೆ ಸ್ವಾಮಿಗಳ ಮೇಲೆ, ಈಗಿರುವ ಸ್ವಾಮಿಗಳ ಮೇಲೆ ಮಾನ ನಷ್ಟ ಮೊಕದ್ದಮೆಯನ್ನ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಎಲ್ಲ ಸ್ಟಾರ್ಟ್ ಪ್ರಾರಂಭ ಮುಕ್ತಾಯ ಆಗಿಲ್ಲ, 30 ವರ್ಷದ ನಡೀತಾ ಇರೋ ಇವೆಲ್ಲವರ ಲೆಕ್ಕವನ್ನ ಕೋರ್ಟಿಗೆ ಕೊಡಬೇಕು ಅಂತ ನಮ್ಮ ವಕೀಲರು ಅದನ್ನು ಕೂಡ ಇವತ್ತು ಅವರ ಅರ್ಜಿಯಲ್ಲಿ ಹಾಕಿದ್ದಾರೆ.
30 ವರ್ಷದಿಂದ ನಡೀ.
ಹಾಗಾಗಿ ಇವತ್ತು ಏನು ಈ ಟ್ರಸ್ಟ್ ಮಾಡಿಕೊಂಡು ಹಳೆ ಮಠವನ್ನ ನುಂಗಿ ಹೊಸ ಮಠ, ಖಾಸಗಿ ಮಠವನ್ನ ಪ್ರಾರಂಭ ಮಾಡಿದರೆ ಅದು ಕಾನೂನು ದೃಷ್ಟಿಯಲ್ಲಿ ಅಸಿಂಧು. ಮತ್ತೆ ಇದು ಭಕ್ತರ ಗಮನಕ್ಕೆ ಬಂದಿಲ್ಲ. ಭಕ್ತರಿಗೆ ಕಣ್ಮರೆಸುವಂತ ಕೆಲಸ ಮಾಡಿದ್ದಾರೆ. ಭಕ್ತರು ಯಾರು ಕೂಡ ಇದ್ರ ಬಗ್ಗೆ ಚಿಂತನೆ ಮಾಡಿಲ್ಲ. ಇದು ನಮ್ಮ ವಕೀಲರು ಕೋರ್ಟಲ್ಲಿ ಮಾತ್ರ ಚರ್ಚೆ ಮಾಡ್ತಿದ್ರೆ ಹೊರತು ಸಾರ್ವಜನಿಕ ವಿಷಯ ಗೊತ್ತಿಲ್ಲ. ಇವತ್ತೇನ್ ಬಿಂಬಿಸ್ತಾ ಇದ್ದಾರೆ, ನಾವೆಲ್ಲ ಇಲ್ಲಿ ಸಭೆ ಸೇರಿ ನಾವು ಮಾತಾಡಿದ ತಕ್ಷಣ ಇವರು ಸಮಾಜದ ವಿರೋಧಿಗಳು, ಮಠದ ವಿರೋಧಿಗಳು. ನಾವು ಯಾರು ಮಠದ ವಿರೋಧಿಗಳಲ್ಲ, ನಾವು ಮಠದ ಸದ್ಭಕ್ತರು. ನಾವೆಲ್ಲರೂ ಮಠದ ಗೌರವವನ್ನ ಕಾಯಬೇಕು. ಈ ಮಠ ಹಿಂದೆ ಶಿವಕುಮಾರ ಸ್ವಾಮಿಗಳು ಕಟ್ಟಿ ಬೆಳೆಸಿದಂತ ಮಠ ಏನಿದೆ, ಈ ಮಠ ಉತ್ತಮಕ್ಕೆ ಹೋಗಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡಂತವ್ರು ಇವತ್ತು ಇವರು ಈ ರೀತಿ ಸೋಲೋ ಟ್ರಸ್ಟ್ ಅನ್ನು ಮಾಡಿಕೊಂಡು ಸಮಾಜವನ್ನು ಒಡೆದು ಇದ್ದಂತ ಆಸ್ತಿ ಪಾಸ್ತಿಯನ್ನು ತಮ್ಮ ಹೆಸರಲ್ಲೇ ಏನ್ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಕಡಿವಾಣ ಹಾಕಬೇಕು. ಮಠದ ಆಸ್ತಿ ಮಠಕ್ಕೆ ಉಳಿಬೇಕು, ಮಠದ ಗೌರವ ಮಠಕ್ಕೆ ಉಳಿಬೇಕು, ಸಮಾಜದ ಬಂಧುಗಳು ತಲೆ ಎತ್ತಿ ಓಡಾಡಬೇಕು, ಆ ರೀತಿಯಲ್ಲಿ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ ಹೊರತು, ಮೊನ್ನೆ ದಾವಣಗೆರೆ ಮೀಟಿಂಗ್ ಮಾಡಿದ್ವಿ ಹೊರತು ಮಠದ ವಿರುದ್ಧ ಖಂಡಿತ ಅಲ್ಲ. ಆ ಪೀಠದ ಆ ಸೋಲೋ ಟ್ರಸ್ಟ್ ಪೀಠ ಏನಿದೆ ಅದು ರದ್ದಾದ್ರೆ ಆಟೋಮೆಟಿಕ್ ಹಾಕಿದಂತ ಕೇಸುಗಳು ತನ್ನಷ್ಟಕ್ಕೆ ತಾನೇ ಹೋಗ್ತದೆ. ಮುಖ್ಯವಾಗಿರೋದು ಆ ಟ್ರಸ್ಟ್. ಆ ಟ್ರಸ್ಟ್ ಅಲ್ಲಿ ತಾವು ದುರುಪಯೋಗ ಮಾಡಿಕೊಂಡಿದ್ದಾರೆ. ಜನರ ಮುಗ್ಧತೆಯನ್ನ, ಜನರ ಭಕ್ತಿಯನ್ನ ಜನರಿಗೆ ಗೊತ್ತಾಗದ ರೀತಿಯಲ್ಲಿ ಸೇಮ್ ಟೈಟಲ್ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಟೈಟಲ್ ಬಗ್ಗೆ ಯಾರಿಗೂ ಕನ್ಫ್ಯೂಷನ್ ಆಗದ ರೀತಿಯಲ್ಲಿ ಜನರ ಕಣ್ಣಿಗೆ ಬಟ್ಟೆ ಕಟ್ಟಿ ಇವತ್ತು ತಮ್ಮ ಹೆಸರಲ್ಲಿ ಮಾಡಿಕೊಂಡು ಅದನ್ನ ತಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಇವತ್ತು ಈ ರೀತಿ ಹುನ್ನಾರಗಳನ್ನು ನಡೆಸ್ತಾ ಇದ್ದಾರೆ. ನಾವು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀವಿ. ಇವತ್ತು ಈಗ ಏನೇನು ನಡೆದಿದೆ ಮಠದಲ್ಲಿ ಸವಿಸ್ತಾರವಾಗಿ ಹೇಳಿದ್ದೀವಿ. ಅದಕ್ಕೆ ಇಲ್ಲಿ ಈಗ ಎಲ್ಲ ಪ್ರಿಂಟ್ ಮಾಡಿದ್ವಿ, ಏನೇನು ಆಗಿತ್ತು, ಯಾವ ರೀತಿ ಆಗಿದೆ, ಯಾವ ರೀತಿ ಆಗ್ಬೇಕಾಗಿತ್ತು, ಈಗ ಅದು ಬೈಲ ಮತ್ತೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಎಲ್ಲ ಜನರ ಗಮನಕ್ಕೆ ತರುವಂಥದ್ದು, ಸಮಾಜದ ಭಕ್ತರ ಗಮನಕ್ಕೆ ತರುವಂತ ಕೆಲಸ ನಾವು ಖಂಡಿತ ಮಾಡ್ತೀವಿ.